ಪ್ರವಾಹ ಅಂತರದಲ್ಲಿ ಬಾವನ ಸವದತ್ತಿ ಗ್ರಾಮ. ಬೆಳಗಾವಿಯ ರಾಯಬಾಗ ತಾಲೂಕು ಸವದತ್ತಿ ಗ್ರಾಮ ಇದು. ಗ್ರಾಮದ ಅಂಚಿಗೆ ತಲುಪಿದೆ ಕೃಷ್ಣಾ ನದಿ ನೀರು. 50ಕ್ಕೂ ಹೆಚ್ಚು ದನಗಳ ಶೆಡ್ ಮುಳುಗಡೆ ಆಗಿದೆ. ಗ್ರಾಮ ದೇವತೆಗೂ ಜಲ ದಿಗ್ಬಂಧನ ಆಗಿದೆ. ಸುಗಂಧಾದೇವಿ ಸಂಪೂರ್ಣ ಮುಳುಗಡೆಯಾಗಿದೆ. ಮನೆಗಳ ಅಂಗಳದಲ್ಲಿ ನದಿ ನೀರು ನಿಂತಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಇಡೀ ಗ್ರಾಮಕ್ಕೆ ಗ್ರಾಮವೇ ಪ್ರವಾಹದಲ್ಲಿ ಸಿಲುಕಿ ಒದ್ದಾಡ್ತಾ ಇದೆ. ಬೆಳಗಾವಿಯ ರಾಯಬಾಗ ತಾಲೂಕಿನ ಸವದತ್ತಿ ಗ್ರಾಮ ಇದು.
ನೆರೆಯ ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆ ಪ್ರಮಾಣ ತಗ್ಗಿದೆ. ಆದರೂ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ, ಅಥಣಿ, ರಾಯಬಾಗ್ ಭಾಗಗಳಲ್ಲಿ ಕೃಷ್ಣಾ ನದಿಗೆ ಪ್ರವಾಹದ ಆತಂಕ ಆಗಿದೆ ಅಂತ ಹೇಳ್ಬೋದು. ನಾವೀಗ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಬಾವನ್ ಸವದತ್ತಿ ಗ್ರಾಮದ ಹೊರವಲಯದಲ್ಲಿದ್ದೇವೆ. ನಾವು ಇಲ್ಲಿ ದೃಶ್ಯಗಳಲ್ಲಿ ನೋಡಬಹುದು ಯಾವ ರೀತಿ ನೀರಿನ ಪ್ರಮಾಣ ಹೆಚ್ಚಾಗಿದೆ ಅಂದರೆ, ಸುಮಾರು 1 ಕಿಲೋಮೀಟರ್ ಅಂತರದಲ್ಲಿದ್ದಂಥ ಕೃಷ್ಣಾ ನದಿ ತಮ್ಮ ಒಡಿಲನ್ನು ಬಿಟ್ಟು ಈ ಗ್ರಾಮಕ್ಕೆ ನುಗ್ಗಿದೆ ಅಂತ ಹೇಳ್ಬೋದು. ಈಗಾಗಲೇ ಈ ಭಾಗದ ಸುಮಾರು 5ಕ್ಕೂ ಹೆಚ್ಚು ಮನೆಗಳಲ್ಲಿ ನೀರು ಮನೆಗೆ ಬಂದಂತ ಕಾಣ್ತೈತಿ. ಇಲ್ಲಿ ದೃಶ್ಯಗಳು ನೋಡಬಹುದು. ದನಗಳ ಶೆಡ್ಗಳು ಜಲಾವೃತವಾಗಿದ್ದಾವೆ. ಅಲ್ಲಿಗೆ ಇದ್ದಂಥ ಒಂದು ನದಿ ಪಾತ್ರದಲ್ಲಿದ್ದಂಥ ಒಂದು ಗ್ರಾಮ ದೇವತೆ ಆದಂಥ ಗ್ರಾಮ ದೇವತೆ ಮಂದಿರ ಒಂದು ಜಲಾವೃತವಾಗಿದೆ ಅಂತ ಹೇಳಬಹುದು. ಈಗಾಗಲೇ ಕೃಷ್ಣಾ ನದಿಗೆ ಸುಮಾರು 2,55,000ಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇದೆ. ಈ ಭಾಗದ ಜನರಲ್ಲಿ ನದಿಗೆ ಇಳಿಯದಂತೆ ಗ್ರಾಮ ಜಿಲ್ಲಾಡಳಿತ ಹಾಗೂ ತಾಲೂಕಾಡಳಿತ ಸಕಲ ಸೂಚನೆ ಸಹ ನೀಡಿದೆ. ಆದರೂ ಸಹಿತ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ನದಿ ತೀರ ಜನರಲ್ಲಿ ಒಂದು ಪ್ರವಾಹದ ಆತಂಕ ಹೆಚ್ಚಾಗಿದೆ. ಕ್ಷಣ ಕ್ಷಣಕ್ಕೂ ನೀರು ಪ್ರಮಾಣದ ಹೆಚ್ಚಾಗ್ತಾ ಇರೋದ್ರಿಂದ ನದಿ ತೀರದ ಬಹಳಷ್ಟು ಗ್ರಾಮಗಳ ಜನ ಈಗಾಗಲೇ ತಮ್ಮ ಮನೆಗಳನ್ನು ಬಿಟ್ಟು ಸುರಕ್ಷಿತ ತಳಿದಾರೆ ಅಂತ ಹೇಳಬಹುದು. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ, ಅಥಣಿ, ರಾಯಬಾಗ್ ಸುಮಾರು 35ಕ್ಕೂ ಹೆಚ್ಚು ಗ್ರಾಮಗಳಲ್ಲಿ ಈ ಪ್ರವಾಹದ ಇಫೆಕ್ಟ್ ಆಗೋ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗಾಗಲೇ ಕೃಷ್ಣಾ ನದಿ ಮಹಾರಾಷ್ಟ್ರದಲ್ಲಿ ಬಹಳಷ್ಟು ಜಲಾಶಯಗಳಿಂದ ನೀರು ಬಿಡುವುದು ಒಂದು ಬಂದ್ ಸಹ ಮಾಡಲಾಗಿದೆ. ಆದರೂ ಹೆಚ್ಚಿನ ಪ್ರಮಾಣ ನೀರು ಬರ್ತಾ ಇರೋದ್ರಿಂದ ಜನರಲ್ಲಿ ಒಂದು ಪ್ರವಾಹದ ಆತಂಕ ಹೆಚ್ಚಾಗ್ತಾ ಇರೋದ್ರಿಂದ ಬಹಳಷ್ಟು ಜನ ತಮ್ಮ ಮನೆಗಳನ್ನು ಬಿಟ್ಟು ಸುರಕ್ಷಿತ ಸ್ಥಳಕ್ಕೆ ಬಂದಿದ್ದಾರೆ. ಈಗಾಗಲೇ ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ ನದಿಗೆ ಇಳಿದ ಸೂಚನೆ ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಬಾವನ್ ಸವದತ್ತಿಯ ಸುಮಾರು 15ಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಚಿಕ್ಕೋಡಿಯಿಂದ ಮುಷ್ತಾಕ್ ಪಿರ್ಜಾದೆ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.